ಎಲ್ಲರಿಗೂ ನಮಸ್ಕಾರ, ರಮ್ಯಾ ಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಲೇಪನ ಸ್ಕೂಲಿಗೆ ಬಿಟ್ಟು ಬಂದು ಅಲ್ಲಿಂದ ಬರೋವಾಗಲೇ ನಾನು ಚಿಕನ್ ತೊಗೊಂಬಂದೆ.
ಯಾಕೋ ಇವತ್ತು
ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಬಂದು ಮಾಡ್ತಾಯಿದ್ದೀನಿ. ನಾನಿವತ್ತು ಚಿಕನ್ ಘೀ ರೋಸ್ಟ್ ಮಾಡ್ತಾಯಿದ್ದೀನಿ. ಬಟ್ ರೋಸ್ಟ್ ರೋಸ್ಟ್ ಎಲ್ಲ ಏನು ಮಾಡ್ತಾಯಿಲ್ಲ, ಅದನ್ನು ಗ್ರೇವಿ ಟೈಪಲ್ಲಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಘೀ ರೋಸ್ಟ್ ಏನು ಮಾಡ್ತಿದ್ದೀನಿ ಅದನ್ನು ಗ್ರೇವಿನಲ್ಲಿ ಗ್ರೇವಿ ಬರೋ ಥರ ನಾನು ಮಾಡ್ತಾಯಿದ್ದೀನಿ, ರೈಸ್ಗೆ ಮತ್ತು ಚಪಾತಿಗೆಲ್ಲ ಆಗೋ ಥರ. ಈಗ ನಾನು ಚಿಕನ್ನೆಲ್ಲ ನೀಟಾಗಿ ಅರಿಶಿನ ಮತ್ತು ಉಪ್ಪೆಲ್ಲ ಹಾಕಿ ಒಂದು ಅರ್ಧ ಗಂಟೆ ನೆನೆಸಿದ್ದೆ. ಅದಾದಮೇಲೆ ನೀಟಾಗಿ ಚೆನ್ನಾಗಿ ತೊಳೆದು ಈಗ ಮತ್ತೆ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಮ್ಯಾರಿನೇಷನ್ ಮಾಡಿಡ್ತಾಯಿದ್ದೀನಿ. ನೀಟಾಗಿ ಅದಕ್ಕೆಲ್ಲ ಸ್ಪ್ರೆಡ್ ಆಗೋ ಥರ ಕಲಿಸ್ತಾ ಇದ್ದೀನಿ.
ಬೇಗ
ಬೇಗ ಬೇಗ ಮಾಡಿದ್ರೆ ಲೇಪನ್ ಕರ್ಕೊಂಬರೋ ಅಷ್ಟೊತ್ತಿಗೆ ಇದು ರೆಡಿ ಆದರೆ ಅವ್ನು ಬಂದ ಕೂಡಲೇ ಇದನ್ನು ತಿನ್ನಿಸ್ಬೋದು. ಆವಾಗ ಮಧ್ಯಾಹ್ನದ ಊಟ ಒಂದು ತಿಂತಾನೆ, ರಾತ್ರಿ ಊಟ ಒಂದು ತಿನ್ಬೋದು ಅಂತ ನಾನು ಮಧ್ಯಾಹ್ನನೇ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನದ ಊಟಕ್ಕೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮಿಕ್ಸಿ ಜಾರಿಗೆ ಒಂದು ಸ್ಪೂನ್ ಕಾಳುಮೆಣಸು, ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ, ಹಾಗೆ ಶುಂಠಿ ಬೆಳ್ಳುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಗೂ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದೆರಡು ಸ್ಪೂನ್ ಆಗೋವಷ್ಟು ಗೋಡಂಬಿನ ಇಲ್ಲಿ ಹಾಕಿ ನಾನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಆಮೇಲೆ ಒಂದು ಚಿಕ್ಕ ಕಪ್ಪಲ್ಲಿ ಮೊಸರು ಹಾಕಿ ರುಬ್ಬಲಿಕ್ಕೆ.
ಟೊಮೊಟೊ ಮತ್ತು ಈರುಳ್ಳಿ ಅದೆಲ್ಲ ಏನು ಬೇಕಿಲ್ಲ. ಆ ಈರುಳ್ಳಿನ ನಾನು ಒಗ್ಗರಣೆಗೆ ಮಾತ್ರ ಬಳಸ್ತಾ ಇದ್ದೀನಿ, ಟೊಮೊಟೊ ಇಲ್ಲೇನು ತೊಗೊಂಡಿಲ್ಲ ನಾನು. ಇನ್ನೇನು ನವರಾತ್ರಿ ಬಂತು, ಅದಾದಮೇಲೆ ಕಾರ್ತಿಕ್ ಮಾಸ ಬಂತು. ಈ ನವರಾತ್ರಿ ಮತ್ತು ಕಾರ್ತಿಕ್ ಮಾಸದಲ್ಲಿ ಎರಡರಲ್ಲೂ ನಾವು ನಾನ್ ವೆಜ್ ತಿನ್ನಲ್ಲ. ಹಂಗಾಗಿ ಇನ್ನು ಏನು ಸಿಕ್ಕಿರೋ ಟೈಮ್ ಏನಿದೆ ಅದ್ರ ಅಷ್ಟರಲ್ಲಿ ನಾವು ಏನು ನಾನ್ ವೆಜ್ ತಿನ್ನಬೇಕು ಅಂದರೆ ತಿಂದು ಆಸೆ ಎಲ್ಲ ಕಳ್ಕೊಬೇಕಷ್ಟೇ. ಅದಕ್ಕೆ ಮಧ್ಯ ಮಧ್ಯ ವಾರಗಳು ಸಿಕ್ಕಿದಾಗ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನಾವು ಗುರುವಾರ ಮತ್ತು ಸೋಮವಾರ ಮತ್ತು ಮಂಗಳವಾರ ಈ ಮೂರು ದಿನ ತಿನ್ನಲ್ಲ. ಸೋಮವಾರ ಮಾಮೂಲಿ ತಿನ್ನಲ್ಲ, ಅದು ಎಲ್ರಿಗೂ ಗೊತ್ತಿರೋದೆ. ನಾನು ಮಂಗಳವಾರ ಮತ್ತು ಗುರುವಾರ ತಿನ್ನಲ್ಲ, ನಮ್ಮ ಮನೆಯಲ್ಲಿ ಮಾಡಲ್ಲ. ಹಾಗಾಗಿ ಇವತ್ತು ಬುಧವಾರ, ಹಾಗಾಗಿ ಬುಧವಾರ ಇವತ್ತೊಂದಿನ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ.
ಇವಾಗ ಮಸಾಲೆ ಎಲ್ಲ ರೆಡಿ
ಮಾಡ್ಕೊಂಡಿದ್ದಾಯಿತು. ನಾನು ಕುಕ್ಕರ್ಗೆ ಎರಡು ಸ್ಪೂನು ತುಪ್ಪ ಹಾಕಿದ್ದೀನಿ. ತುಪ್ಪ ಆದಮೇಲೆ, ತುಪ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಕಾಳು ಮೆಂತ್ಯ, ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಜೀರಿಗೆ ಬೇಡ, ಇಷ್ಟ ಇಲ್ಲ ಅಂದರೆ ತೆಗೆದುಬಿಡಿ, ಸ್ಕಿಪ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಆ ಈರುಳ್ಳಿ ಫ್ರೈ ಆದಮೇಲೆ ನಾವು ಚಿಕನ್ನ ಏನು ನೆನೆಸಿಟ್ಕೊಂಡಿದ್ವಿ ಉಪ್ಪು ಅರಿಶಿನ ಹಾಕಿ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತೆ ಚಿಕನ್ನು ಎಣ್ಣೆಯಲ್ಲಿ ಬಾಡಿದಾಗ, ಅದು ಚೆನ್ನಾಗಿ ಬಾಡಿಸ್ಬೇಕು.
ನೋಡಿ, ಚಿಕನ್ ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕಬೇಕು. ಅದನ್ನು ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಒಂದು ಸ್ವಲ್ಪ ಕುದಿಯೋವರೆಗೂ ಬಿಡಿ. ನೋಡಿ, ನಾವು ಮಸಾಲೆ ಹಾಕಿದ್ವಲ್ಲ ಅದು ಸ್ವಲ್ಪ ಕುದ್ದು ಒಂದು ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ. ಆ ಟೈಮಲ್ಲಿ ನಾವು ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕಬೇಕು. ಅದಾದಮೇಲೆ ಒಂದು ಸ್ಪೂನು ಗರಂ ಮಸಾಲ ಪೌಡರು, ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೆಕ್ಸ್ಟು ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೊಬೇಕು. ನಿಮ್ಗೆ ಎಷ್ಟು ಗ್ರೇವಿ ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ಅದು ಚಿಕನ್ ಅಲ್ವಾ, ಒಂದು ಸ್ವಲ್ಪ ನೀರು ಬಿಟ್ಟೇ ಬಿಡುತ್ತೆ, ನೋಡಿಕೊಂಡು ನೀರು ಹಾಕಿ. ಇಲ್ಲ ನಿಮಗೆ ರೋಸ್ಟಲ್ಲಿ ಬೇಕು ಅಂದರೆ ನೀವೇನು ಮಸಾಲೆ ಹಾಕಿರ್ತೀರ ಅಷ್ಟಕ್ಕೆ ಬೇಯಿಸ್ಕೊಳ್ಳಿ, ಅದಿನ್ನೂ ಗಟ್ಟಿ ಬರುತ್ತೆ. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ನಾನಿವಾಗ ಇಷ್ಟು ಹದದಲ್ಲಿ ಮಾಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಮತ್ತೆ ಇನ್ನೂ ಒಂದಷ್ಟು ಗಟ್ಟಿ ಆಯಿತು.
ಇವಾಗ
ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊತೀನಿ ನಾನು. ಕೂಗಿಸ್ಕೊಂಡ್ಮೇಲೆ ಚಿಕನ್ ಘೀ ರೋಸ್ಟ್ ರೆಡಿ ಆಗುತ್ತೆ. ರೋಸ್ಟನ್ನಲ್ಲೇ ಅಂದರೆ ರೋಸ್ಟ್ ಮಾಡೇ ತಿನ್ಬೋದಿತ್ತು. ನನಗದೇನು ಅಂದರೆ ಈ ಚಿಕನ್ ಮತ್ತು ಮಟನ್ ಐಟಮಲ್ಲಿ ಏನೇ ಮಾಡಿದ್ರು ಬಿರಿಯಾನಿ ಆದರೆ ಏನು ಗ್ರೇವಿ ಕೇಳಲ್ಲ. ಈ ಕಬಾಬ್ ಮಾಡಿದ್ರೂ ಮತ್ತು ಚಿಕನ್ ಫ್ರೈ ಅಥವಾ ಮಟನ್ ಫ್ರೈ ಈ ಥರ ಏನಾದರೂ ಗೊಜ್ಜು ಗೊಜ್ಜು ಥರ ಅಥವಾ ಗ್ರೇವಿ ಟೈಪಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ರೈಸ್ಗೆ ಮುದ್ದೆಗೆಲ್ಲ ತಿನ್ನಲಿಕ್ಕೆ. ಅದು ತಿಂದ್ರೇ ಸಮಾಧಾನ ಆಗೋದು, ಚಿಕನ್ ತಿಂದೆ ನಾನ್ ವೆಜ್ ತಿಂದೆ ಅನ್ನೋ ಫೀಲ್ ಬರುತ್ತೆ. ನೋಡಿ, ಕುಕ್ಕರ್ ಕೂಗಿದ್ಮೇಲೆ ಚೆನ್ನಾಗಿ ಬೆಂದಿತ್ತು, ತುಂಬಾ ಚೆನ್ನಾಗಿದೆ. ನೋಡಿ, ಈ ಥರ ಎಣ್ಣೆ ಎಲ್ಲ ಬಿಟ್ಟು ಮೇಲೆ ಬಂದಿದೆ. ಅದು ಎಣ್ಣೆ ಮೇಲೆ ಬಂದರೆ ಚೆನ್ನಾಗಿ ಬೆಂದು ಚೆನ್ನಾಗಿ ರುಚಿಯಾಗಿ ಬೆಂದಿದೆ ಅಂತ ಅರ್ಥ.
ಅಡುಗೆ ಎಲ್ಲ ಮುಗಿಸಿ
ಪಾತ್ರೆಗಳಿದ್ದೋ ಪಾತ್ರೆಗಳನ್ನ ತೊಳೆದು ಮತ್ತೊಮ್ಮೆ ಕಸ ಗುಡಿಸಿ ಮಗುನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೋದೆ ಸ್ಕೂಲ್ ಹತ್ರ.
ತೋರ್ಸು ಸ್ಟಾರ್, ತೋರ್ಸು ಸ್ಟಾರ್. ವಾ ಲೇಪು, ಏನು ಹೇಳ್ದು ಸ್ಟಾರ್ ಹಾಕ್ಸ್ಕೊಂಡ್ಬಿಟ್ಟಿದ್ಯಾ?
ಎಲ್ಲ ಫಾಸ್ಟಾಗಿ ಬರೋದು ಕಲಿತವ್ರೆಲ್ಲ ಮಕ್ಕಳು.
ಅಲ್ಲ ಚಿನ್ನಿ, ಇಲ್ಲಿ ನೋಡಿಲಿ, ತೋರ್ಸು ಬಂದು ಸ್ಟಾರ್ ಅಲ್ಲಿ. ಏನೇನು ಹೇಳಿದೆ ಕಂದ? ಏನೇನು ಹೇಳಿದೆ ಬಂಗಾರ ನೀನು?
ಏನಿಲ್ಲ, ಹೋಮ್ವರ್ಕ್ ಬರೆದಿದ್ಕೆ.
ಮತ್ತೆ ನೋಡ್ದಾ ಹೋಮ್ವರ್ಕ್ ಮಾಡ್ಸಿದ್ಕೆ ನಾನು ಅದಕ್ಕೆ ನಿನ್ನ ರೇಗಿ ಮಾಡೋ ಚಿನ್ನಿ ಹೋಮ್ವರ್ಕ್ ಬರೆಯೋ ಅಂತ. ಹೆಂಗ್ ಬಂಗಾರ ಹೇಳೋದು? ನಾನು ನಾನು ಮಾಡಲ್ಲಮ್ಮ, ನಂಗೆ ಕೈ ನೋವುತ್ತೆ ಅಂತೀಯ, ನಂಗೆ ನಿದ್ದೆ ಬರುತ್ತೆ ಅಂತೀಯ,
ಅಮ್ಮ ರಾತ್ರಿ ಅಮ್ಮ ರಾತ್ರಿ ಅಮ್ಮ ರಾತ್ರಿ ಸ್ಕೂಲಲ್ಲಿ ಇನ್ನೊಂದು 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 ಸ್ವಲ್ಪ ಬರೆದ್ರೆ ಇನ್ನೊಂದು ಕೊಡ್ತಾರೆ.
ನಂಗೆ ಕೈ ನೋವುತ್ತೆ, ನಂಗೆ ನಿದ್ದೆ ಬರುತ್ತೆ ಅಂತೀಯ ಬರೀವಾಗ. ಹ್ಞೂ
ಮನೇಲಿ ಮತ್ತೆ ಬರ್ಕೊ ಬಂದಿರಲ್ಲ.
ಬ್ಯಾಗಲ್ಲೇ ಇರೋದು ಸ್ಟಾರು.
ಏನು ಸ್ಟಾರ್ ತಂದಿದ್ದಾರೆ ಚಿನ್ನಿ. ಎಲ್ಲಿ ಚಿನ್ನಿ, ಎಷ್ಟು ಚೆನ್ನಾಗಿದೆ ಸ್ಟಾರ್.
ಹ್ಞೂ, ಜಾಸ್ತಿ ಗ್ರೇ ಕಲರ್.
ಲೇಪನ್ನು ಚೆನ್ನಾಗಿ ಹೋಮ್ವರ್ಕ್ ಮಾಡ್ಕೊಂಡು ಹೋಗಿದ್ದ ಅಂತ ಹೇಳಿ ಸ್ಟಾರ್ ಕೊಟ್ಟಿದ್ದರು, ಎದೆ ಮೇಲೆ ಅಂಟಿಸಿದ್ರು ಸ್ಟಾರ್ನ. ಅವತ್ತು ಗ್ರೀನ್ ಸ್ಟಾರ್ ಗ್ರೀನ್ ಕಲರ್ದು ಅವತ್ತೊಂದಿನ ಕೊಟ್ಟಿದ್ದರು ಸ್ಟಾರ್ನ.
ಅಂದರೆ ಕೊಟ್ಟಿದ್ರು.
ಅವತ್ತು ಅವರು ಕೇಳಿದ ಕ್ವಶನ್ಗೆಲ್ಲ ಆನ್ಸರ್ ಮಾಡಿದ್ದ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ನನಗೆಷ್ಟು ಖುಷಿ ಆಯಿತು ಗೊತ್ತಾ, ನನ್ನ ಮಗು ಸ್ಟಾರ್ ಪಡ್ಕೊಂಬಂದಿದೆ ಅಂತ. ಅದಲ್ಲದೆ ಕೈಯಲ್ಲೂ ದಿನಾ ಸ್ಟಾರ್ ಹಾಕ್ಸ್ಕೊಂಬರ್ತಿದ್ದ, ಇವತ್ತು ಎದೆ ಮೇಲೆ ಸ್ಟಾರ್ ಅಂಟಿಸ್ಕೊಂಬಂದಿದ್ದ.
ಹ್ಞೂ ಸರಿ ತೋರ್ಸು ಹೋಗು. ಇರು ಕೊಡ್ತೀನಿ ಇರು ಕೊಡ್ತೀನಿ.
ಎರಡು ತೋರಿಸ್ಲಾ? ಎರಡು ತೋರಿಸ್ತೀನಿ ಕೊಡಿಲಿ, ಎರಡು ತೋರಿಸ್.
ನಮ್ಮ ಮಗ ಎರಡು ದಿನ ಸ್ಟಾರ್ ಹಾಕ್ಸ್ಕೊಂಬಿಟ್ಟಿದ್ದೆ. ವಾವ್, ಕೈ ಮೇಲೆ ಹಾಕಿದಾರ ಕಂದ?
ಕೈ ಮೇಲಲ್ಲ, ಬಟ್ಟೆ ಮೇಲೆ.
ಹ್ಞೂ, ಕೈ ಮೇಲೆ ಹಾಕ್ತಾರಲ್ಲ, ಕೈ ಮೇಲೆ ನಮ್ಮ ಮಗ ದಿನ ಹಾಕ್ಸ್ಕೊಂಬರುತ್ತೆ ಅಲ್ವನಪ್ಪ?
ಹ್ಞೂ, ಕೈ ಮೇಲೆ, ಬಟ್ಟೆ ಮೇಲೆ.
ಇನ್ನು ಅವನು ಸ್ಕೂಲಿಂದ ಬಂದಮೇಲೆ ಮನೇಲಿ ಇತ್ತಲ್ಲ ಮೊದಲಿನ ಸ್ಟಾರು, ಅದು ಅದು ಎರಡು ಜೋಡಿಸ್ಬಿಟ್ಟು ತೋರಿಸ್ತಿದ್ದ, ನನ್ನ ಹತ್ರ ಟೂ ಸ್ಟಾರ್ ಇದೆ ಅಂದ್ಬಿಟ್ಟು. ಇನ್ನು ಬಂದಮೇಲೆ ಅವ್ನು ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಅವನಿಗೆ ಸರ್ವಿಂಗ್ ಮಾಡ್ತಾಯಿದ್ದೀನಿ. ಏನು ಚಿಕನ್ ಗೀ ರೋಸ್ಟ್ ಮಾಡಿದ್ನಲ್ಲ, ನಾನು ರೈಸ್ ಜೊತೆ ಮಾಡಿದೆ. ಮುದ್ದೆ ಬೇಕಾದರೆ ರಾತ್ರಿ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿದೆ ಚಿಕನ್ನು, ತುಂಬಾ ಚೆನ್ನಾಗಿತ್ತು. ತಿನ್ನೋಕ್ಕೂ ಅಷ್ಟೇ ಅಷ್ಟೇ ಸಾಫ್ಟಾಗಿ ಬಂದಿತ್ತು. ಹಿಂಗೆ ಸಾಫ್ಟಾಗಿ ಬಂದರೆ ತಿನ್ನೋಕ್ಕೂ ಖುಷಿ ಆಗುತ್ತೆ. ಮ್ಯಾರಿನೇಷನ್ ಮಾಡಿದ್ರಂತೂ ಅಷ್ಟೇ, ಒಳಗಡೆ ಇರೋ ಚಿಕನ್ದು ಏನು ಮಾಂಸ ಇರುತ್ತೆ ಒಳಗಡೆ ಎಲ್ಲ ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಳಿದಿರುತ್ತೆ. ಅವಾಗ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಬೂಮರ್ ಬೂಮರ್ ಥರ ಒಂದೊಂದು ಪೀಸ್ ಬರುತ್ತೆ, ಅಗೀತಾ ಇದ್ದರೆ ಅಗೀತಾನೇ ಇರಬೇಕು. ಅದೊಂದು ಆ ಪೀಸ್ ಅಂದರೆ ನನಗೆ ಆಗೋದೇ ಇಲ್ಲ. ಆದರೆ ಮ್ಯಾರಿನೇಷನ್ ಮಾಡಿದ್ರೆ ಮಾತ್ರ ಆ ಪೀಸ್ನೂ ತಿನ್ಬೋದು. ಒಳಗಡೆ ಅಷ್ಟು ಆಳವಾಗಿ ಅದು ಇಳಿದಿರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಏನು ನಾವು ಚಿಕನ್ ಎಲ್ಲ ತಿಂದು ಅವನಿಗೂ ಕೂಡ ಹಾಕ್ಕೊಟ್ಟೆ. ಅನ್ನ ಅವ್ನು ತಿನ್ನಲ್ಲ, ರೈಸೆಲ್ಲ ಅವ್ನು ಕಲ್ಸ್ಕೊಂಡು ತಿನ್ನಲ್ಲ. ಈ ಥರ ಪೀಸು ಏನು ಲೆಗ್ ಪೀಸ್ ಇರುತ್ತಲ್ಲ ಅದನ್ನು ಹಿಂಗೆ ಇಟ್ಕೊಂಡು ತಿಂತಾನೆ. ಸರಿ ಅದೊಂದನ್ನು ಅವನೇ ತಿನ್ಕೊಳ್ಳಿ ಅಂದ್ಬಿಟ್ಟು ಅವನಿಗೆ ಪ್ಲೇಟ್ಗೆ ಹಾಕ್ಕೊಟ್ಟೆ, ತಿನ್ನಲಿ ಅಂದ್ಬಿಟ್ಟು. ತಿಂದಮೇಲೆ ನಾನು ನೋಡಿಕೊಂಡು ಅವನು ಫಸ್ಟು ಪೀಸ್ ತಿನ್ನಲಿ ಆಮೇಲೆ ರೈಸ್ ತಿನ್ಸೋಣ ಅಂದ್ಬಿಟ್ಟು ಫಸ್ಟು ಪೀಸ್ ಕೊಟ್ಟೆ. ಇನ್ನು ಊಟ ಎಲ್ಲ ಮುಗಿಸಿದ ಮೇಲೆ ಗೋಧಿ ತೊಳೆಯೋಣ ಅಂದ್ಬಿಟ್ಟು ಹೋದೆ. ಗಂಜಿಗೆಲ್ಲ ಹಾಕ್ಸ್ಬೇಕಿತ್ತು. ಮತ್ತು ಸಪ್ರೇಟು ಆ ಕಾಳುಗಳದ್ದು ನಾವೇನು ಗೋಧಿ ಹಿಟ್ಟು ಮಾಡಿಸಿದ್ವಿ ಅದು ಬಿಟ್ಟು ಸಪ್ರೇಟು ಬರೀ ಗೋಧಿದು ಒಂದು ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿಟ್ಕೊಳಕ್ಕೆ ಗೋಧಿ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೆ. ಅದನ್ನು ನೀಟಾಗೆಲ್ಲ ಕೇರಿ ಏನು ಕಲ್ಲು ಮಣ್ಣು ಎಲ್ಲ ತೆಗೆದು ಇವಾಗ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ವೇಲ್ ಮೇಲೆ ಬಿಸಿಲಿಗೆ ಒಣಗಿಸೋಣ ಅಂದ್ಬಿಟ್ಟು ತಗೊಂಬಂದೆ. ಒಣಗಿಸಿಟ್ಕೊಂಡ್ರೆ ಯಾವಾಗಾದರೂ ಪುಡಿ ಮಾಡಿಸ್ಬೋದು ಅಂದ್ಬಿಟ್ಟು. ಇನ್ನೇನು ಸಂಜೆ ಹೋಗೋಕ್ಕಂತೂ ಆಗಲಿಲ್ಲ, ಟೈಮ್ ಆಗೋಗಿತ್ತು. ಹಾಗಾಗಿ ಇರೋದ್ರಲ್ಲೇ ಒಣಗ್ಕೊಳ್ಳಿ, ಮಡಗ್ಬಿಟ್ಟು ನಾಳೆ ಯಾವಾಗಾದರೂ ಹೋಗಿ ಹಾಕ್ಸ್ಕೊಂಬರೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಹಾಕ್ತಾಯಿದ್ದೆ.
ನನ್ನ
ಮಗುನೂ ಕೂಡ ಬಂದು ವೇಲೆಲ್ಲ ಹಾಸ್ಲಿಕ್ಕೆಲ್ಲ ಎಲ್ಪ್ ಮಾಡ್ತು. ಖುಷಿ ಆಯಿತು. ವೇಲ್ ಹಿಂಗೆ ಹಾಕ್ತಿದ್ರೆ ನನ್ನ ಗಾಳಿಗೆ ಹಿಂಗೆ ಹಾಕೋಕ್ಕೋದ್ರೆ ಅದು ಅದೊಂದು ಕಡೆಗೆ ಹೋಗ್ತಾಯಿತ್ತು, ಹೆಂಗಪ್ಪ ಹಾಸೋದು ಅಂತ ಇದ್ದೆ. ಅಷ್ಟೊತ್ತಿಗೆ ಮಗು ಬಂದು ಹಿಡ್ಕೊಂಡು ವೇಲ್ ನೀಟಾಗಿ ಹಾಕ್ಕೊಟ್ಟ.
ಗೋಧಿನ ಒಣಗಾಕಿ ನಾನು ಕೆಳಗಡೆ ಹೋಗೋ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಬಂದಿದ್ದರು ಡ್ಯೂಟಿ ಮುಗಿಸ್ಕೊಂಡು. ಇವತ್ತು ಸ್ವಲ್ಪ ಬೇಗ ಬಂದಿದ್ದರು. ಬಂದ ಕೂಡಲೇ ನನ್ನ ಮಗ ಆಗಲೇ ಕೆಲಸ ಕೊಟ್ಟಿದ್ದ. ನಮ್ಮ ಪಾಪು ಈ ಥರ ಗಣೇಶಗಳನ್ನೆಲ್ಲ ಡ್ರಾಯಿಂಗ್ ಮಾಡಿಸ್ಕೊಳ್ಳೋದು, ಇದು ಇದು ನಮ್ಮ ಯಜಮಾನ್ರೇ ಮಾಡಿದ್ದಿದ್ದು. ಈ ಡ್ರಾಯಿಂಗ್ ಆಗಲೇ ಸುಮಾರು ವರ್ಷ ಆಯಿತು. ಮಾಡಿಬಿಟ್ಟು ಎಲ್ಲ ಒಂದು ಫೈಲ್ ಮಾಡಿ ಇಟ್ಟಿದ್ದರು. ಬಾಡಿಗೆ ಮನೇಲೆಲ್ಲ ಮಳೆ ಹೊಡೆದು ಎಲ್ಲ ಹಾಕಿ ನೇತಾಕೋಕ್ಕೆಲ್ಲ ಬಿಡಲ್ವಲ್ಲ, ಗೋಡೆ ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು. ಅದಕ್ಕೆ ಇದು ಚಿಕ್ಕ ಚಿಕ್ಕದು ಪೋಸ್ಟ್ ಇದೆಯಲ್ಲ, ಅದನ್ನೆಲ್ಲ ಲೇಪನ್ಗೆ ಡ್ರಾಯಿಂಗ್ ಮಾಡಿಕೊಟ್ರು. ಅದು ಲೇಪನ್ನು ನಮ್ಮ ಹಸ್ಬೆಂಡ್ ಗೈಡ್ ಮಾಡಿದ್ರು, ಅವನ್ನೆಲ್ಲ ಕಲರ್ ಮಾಡ್ದ. ತುಂಬಾ ಇಂಟ್ರೆಸ್ಟ್ ಇದೆ ಪೇ ಡ್ರಾಯಿಂಗು ಪೇಂಟಿಂಗ್ ಮೇಲೆ. ಅದಕ್ಕೆ ಅದು ತಂದಮೇಲೆ ಅಪ್ಪ ಈಗೆಲ್ಲ ಅವನೇನು ಮಾಡ್ತೀಯ, ಅಂಟಿಸು ಅಂಟಿಸು ಗೋಡೆಗೆ ಅಂಟಿಸು ಅಂತ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದ. ಅದಕ್ಕೆ ಇನ್ನೇನು ಎಲ್ಲನೂ ಅಂಟಿಸ್ಬಿಡೋಣ ಅಂದ್ಬಿಟ್ಟು ಅಂಟಿಸ್ಬೋದು, ಬಟ್ ಮಳೆ ಎಲ್ಲ ಹೊಡೆದು ನೇತಾಕಂಗಿಲ್ಲ, ಹಂಗಾಗಿ ಅಂಟಿಸ್ಬಿಡೋಣ ಅಂದ್ಬಿಟ್ಟು ಅವಕ್ಕೆಲ್ಲ ಫ್ರೇಮ್ ಹಾಕ್ಸಿ ಮಾಡಬೇಕಿತ್ತು. ಮಳೆ ಹೊಡಿಯೋಕ್ಕಾಗದಿರೋ ಕಾರಣ ಸೆಲ್ಲೋ ಟೇಪ್ ಹಾಕಿ ಅಂಟಿಸಿದ್ವಿ. ಡ್ರೈ ಫ್ರೂಟ್ಸ್ ಬೇರೆ ಖಾಲಿ ಆಗಿತ್ತು. ಏನು ಡ್ರೈ ಫ್ರೂಟ್ಸ್ ಖಾಲಿ ಆಗಿತ್ತು ಅದನ್ನು ಮಾತ್ರ ತಂದೆ. ನೈಟು ಊಟಕ್ಕೆ ನಮ್ಮ ಹಸ್ಬೆಂಡು ನಮಗೆ ಚಿಕನ್ ಮಾಡ್ಕೊಂಡಿದ್ನಲ್ವ, ಅವ್ರು ನಾನ್ ವೆಜ್ ತಿನ್ನಲ್ವಲ್ಲ, ಮೊಟ್ಟೆ ತಿಂತಾರಲ್ವ, ಮೊಟ್ಟೆನಲ್ಲೇ ಏನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಎಗ್ ಚಾಪ್ಸ್ ಮಾಡಿಕೊಟ್ಟೆ. ಎಗ್ಗು ಮತ್ತು ಬಟಾಣಿ ಎಲ್ಲ ಹಾಕ್ಬಿಟ್ಟು ಚಾಪ್ಸ್ ಮಾಡಿಕೊಟ್ಟೆ, ಚೆನ್ನಾಗಿ ಬಂದಿತ್ತು. ಚಪಾತಿ ಎಲ್ಲ ಮಾಡಿ ಇಬ್ಬರು ಒಟ್ಟಿಗೆ ಚಪಾತಿ ಮಾಡಿದ್ವಿ. ಸ್ವಲ್ಪ ಯಾಕೋ ಇವತ್ತು ಕಾಲು ನೋಯ್ತಿತ್ತು, ಸೊಂಟನೂ ನೋಯ್ತಾಯಿತ್ತು. ಹಾಗಾಗಿ ಇಬ್ಬರು ಸೇರಿ ಚಪಾತಿ ನಾನು ಹೊಸ್ಕೊಟ್ಟೆ, ಅವರು ಸುಟ್ಕೊಟ್ರು. ಫಸ್ಟೇ ಅವರೇ ಕಲಸ್ಕೊಟ್ಟಿದ್ರು. ಕಲಸಿ ನಾನು ಪಲ್ಯ ಮಾಡೋ ಅಷ್ಟೊತ್ತಿಗೆ ನೆನ್ಕೊಂಡ್ಲಿ ಅಂದ್ಬಿಟ್ಟು ಕಲಸಿಟ್ಕೊಟ್ಟಿದ್ರು. ನಾನು ಅದನ್ನು ಬಂದು ವಸ್ತು ಏನು ಎಗ್ ಚಾಪ್ಸ್ ಮಾಡಿಬಿಟ್ಟು ಇದು ಮಾ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅವರು ನಾನು ಹೊಸ್ದಂಗೆ ಹೊಸ್ದಂಗೆ ಅವರು ಸುಟ್ಕೊಟ್ರು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ನೋಡಿಬಿಟ್ಟು ನಾನು ಚಿಕನ್ನೇ ಬೇಡ, ನಾನು ಇದನ್ನೇ ತಿನ್ನಬೇಕು ಅನ್ನೋ ಥರ ಆಸೆ ಆಗ್ತಿತ್ತು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಲೇಪನ್ ಇದನ್ನು ನೋಡಿ ನಂಗೆ ಚೀಚಿ ಬೇಡ, ನಂಗೆ ಕೋಳಿ ಬೇಡ, ನಂಗೆ ಮೊಟ್ಟೆ ಬೇಕು, ನಂಗೆ ಮೊಟ್ಟೆ ಬೇಕು ಅಂತ ಹಠ ಮಾಡ್ತಿದ್ದ. ಚಿನಿ ಚೀಚಿ ತಿನ್ನಮ್ಮ, ಕೋಳಿ ತಿನ್ನಮ್ಮ, ಮೊಟ್ಟೆ ದಿನ ತಿಂತೀಯ, ಅವ್ನಿಗೆ ದಿನ ಬೇಯಿಸ್ಕೊಡ್ತೀವಿ, ದಿನ ತಿಂತೀಯಲ್ಲ ಏನಾಗಲ್ಲ ಅಂತ ಹೇಳ್ಬಿಟ್ಟು ಹಂಗೂ ಅವ್ನು ಹಠ ಮಾಡಿದ್ಕೆ ಅದರಲ್ಲೂ ಒಂದು ಸ್ವಲ್ಪ ಒಂದು ಅರ್ಧ ಚಪಾತಿ ಅಷ್ಟು ತಿನ್ನಿಸಿದ್ವಿ. ಆಮೇಲೆ ನಾನು ಪೀಸ್ ತಿನ್ನಿಸ್ದೆ.
ನಮ್ಮ ಪಾಪು ಹಿಂಗೇನೆ ಕೇಳ್ತಾನೆ, ಚಿಕನ್ ಬೇಕೇ ಬೇಕು, ತಿಂದೇ ಬಿಡ್ತೀನಿ ಅನ್ನೋ ನಂಗೆ ಕೇಳ್ತಾನೆ. ಆದರೆ ಮಾಡೋ ಅಷ್ಟೊತ್ತಿಗೆ ತಿನ್ನೋದೇ ಇಲ್ಲ, ಹಠ ಮಾಡ್ತಾನೆ, ಬಿಡಲ್ಲ. ನಾನಂತೂ ನನಗೆ ಊಟದ ವಿಷಯದಲ್ಲಿ ಮಾತ್ರ ಕರೆಕ್ಟಾಗಿರಬೇಕು. ನಾನು ಏನೇನು ತಿನ್ನಿಸ್ತೀನಿ, ಏನೇನು ಕುಡಿಸ್ತೀನಿ ಎಲ್ಲ ತಿನ್ನಬೇಕು ಅಂತಲೇ ಹೇಳೋದು. ಇದರಲ್ಲೆಲ್ಲ ನೀನು ನೀನು ಕುಣ್ದಂಗೆ ನಾವು ಕುಣಿಯಲ್ಲ, ಊಟದ ವಿಷಯದಲ್ಲಿ ನಾವೇನು ಕೊಟ್ಟರು ತಿನ್ನಬೇಕು, ನಾವೇನು ಕೊಟ್ಟರು ಕುಡಿಬೇಕು ಅಂತಲೇ ಹೇಳ್ಬಿಟ್ಟಿದ್ದೀವಿ. ಅದು ಅವನಿಗೆ ಸ್ವಲ್ಪ ಚೆನ್ನಾಗಿ ಮನವರಿಕೆ ಆಗೈತೆ, ಚಿಕ್ಕದ್ರಿಂದ ಹಂಗೆ ಅಭ್ಯಾಸ ಆಗೈತಲ್ವ, ಹಾಗಾಗಿ ಹೊರ್ಗಡೆದೇನು ಅಷ್ಟಾಗಿ ಕೊಡೋಕೆ ಹೋಗಲ್ಲ.
ಹಾಗಂತ ತಿನ್ನೋ ವಿಷಯದಲ್ಲಿ ಜಾಸ್ತಿ ಕಟ್ಟುನಿಟ್ಟು ಮಾಡ್ತಾಯಿಲ್ಲ. ಹೊರಗಡೆ ಏನು ಸಿಗುತ್ತೋ ಅದು ಮನೆಯಲ್ಲೇ ನಾನು ರುಚಿ ರುಚಿಯಾಗಿ ಮಾಡ್ಕೊಡ್ತೀನಿ, ಅದನ್ನೇ ತಿನ್ನಿಸ್ತೀನಿ, ಚೆನ್ನಾಗಿದೆ ಅಂತ ತಿಂತಂತ ಹೊರಗಡೆ ಕೊಡ್ಸೋದೇ ಇಲ್ಲ ಅಂತಲ್ಲ, ಕೊಡಿಸ್ತೀವಿ.
ಹಾಗನೇ.
ನಾವು ಹೋಟೆಲ್ಗೆ ಹೋದಾಗೆಲ್ಲ ತಿಂತೀವಲ್ಲ, ಅವಾಗ ಅವನಿಗೂ ತಿನ್ನಿಸ್ತೀವಿ. ಒಂದೊಂದ್ಸರಿ ಅಂಗಡಿ ತಿಂಡಿನೂ ಕೇಳ್ತಾನೆ, ಅವಾಗ ಕೊಡಿಸ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.